ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ಸಾಗರ ತಾಲೂಕು ರೈತ ಮುಖಂಡ ಎಂ ಬಿ ಮಂಜಪ್ಪ ಹಿರೇನಲ್ಲೂರು ಹೋರಾಟಗಾರ. ನೊಂದ ಧ್ವನಿಗೆ ಧ್ವನಿ ಮಾಡೋದು ನನ್ನ ಕೆಲಸ. ನಾನು ಈ ಒಂದು ವಾರದಿಂದ ಸಾಗರ ತಾಲೂಕಾದ್ಯಂತ ಜನಸಾಮಾನ್ಯರ ಕಷ್ಟ ಸುಖಗಳನ್ನ ನೋಡ್ಕೊಳಕ್ಕಾಗಿ ಪ್ರತಿ ಗದ್ದೆ, ಹಳ್ಳಿ ಇಂಥ ಏರಿಯಾಕ್ಕೆಲ್ಲ ಸುತ್ತಾಡ್ತಾ ಇದ್ದೀನಿ. ಜನ ಎಲ್ಲ ಹಿಡೀ ಶಾಪ ಆಗ್ತಾಯಿದ್ದಾರೆ. ಯಾಕಂದರೆ ಹಾಲಿ ಶಾಸಕರು ಇಲ್ಲ, ಮಾಜಿ ಶಾಸಕರು ಇಲ್ಲ. ಇವರು ಮಾಜಿ ಶಾಸಕರು ಮೊನ್ನೆ ಒಬ್ಬರು ಬಂದಿದ್ರು, ಇನ್ನು ಜಿ ಜಿಲ್ಲಾ ಪರಿಷತ್ ಚುನಾವಣೆಗೆಲ್ಲ ತಯಾರಿ ಆಗ್ರಿ ಅಂತ ಹೇಳಿ ಈ ಗೋಪಾಲಕೃಷ್ಣ ಅವರು ದಾಯವಾದಿ ಥರ ಒಂದು ನಾಲ್ಕು ನಾಲ್ಕಾರು ಸ್ಟೇಟ್ಮೆಂಟ್ ಕೊಟ್ಟರು, ಹೋದರು. ಇವ್ರು ಸೋತ ತಕ್ಷಣ ಏನು ಊರು ಬಿಡ್ಬೇಕಾಗಿದ್ದ ಅಗತ್ಯ ಇಲ್ಲ. ದಯಮಾಡಿ ಜನಸಾಮಾನ್ಯರ ಕಷ್ಟನ ಪ್ರತಿದಿನ ಎಕ್ಸಾಕ್ಟ್ ಆಫೀಸ್ನಾಗ ಕೂತ್ಕೊಂಡು ಗೆಲ್ಲಿ ಸೋಲ್ಲಿ ಈ ವಿಚಾರಗಳನ್ನ ತಗೊಂಡು ಎಲ್ಲೆಲ್ಲಿ ಅನಾಹುತ ಐತೆ ಅದನ್ನೆಲ್ಲ ಸ್ಪಂದಿಸ್ಬೇಕು. ಈಗ ನಮ್ಮ ಹಾಲಿ ಶಾಸಕರು ಏನು ಮೋಜು ಮಸ್ತು ಮಾಡ್ತಾರೋ ಏನೋ ಗೊತ್ತಿಲ್ಲ, ಕಾಣೆ ಆಗ್ಬಿಟ್ಟಾರೆ. ದಯಮಾಡಿ ಜನ ಹಿಡೀ ಶಾಪ ಆಗ್ತಾಯಿದ್ದಾರೆ. ಯಾಕಾರು ಗೆಲ್ಸಿವಪ್ಪ ಭಗವಂತ, ನಮ್ಮ ಸಾಗರ ತಾಲೂಕಿನ ಒಳ್ಳೆ ನಾಯಕರು ನಮಗೆ ಸಿಗನೇ ಇಲ್ಲಲ್ಲ ಕಾಗೋಡು ತಿಮ್ಮಪ್ಪ ಹೋದ್ಮೇಲಕ್ಕೆ ಅಂತೇಳಿ. ಕಾಗೋಡು ತಿಮ್ಮಪ್ಪನವರು ಈ ವಯಸ್ಸಿನಾಗೆ ಮೊನ್ನೆ ಕಾಗೋಡು ಹೊಳಿಗೆ ಹೋಗಿ, ಏ ಈ ಮಿನಿ ಪಿಕಪ್ಸು ಸೋರ್ತೈತೆ ಹುಡ್ರ, ಇದನ್ನ ಚೇಂಜ್ ಮಾಡಿರಿ, ಎಸ್ಟಿಮೇಟ್ ಮಾಡಿರಿ ಅಂತೇಳಿ ಮಾಡಿದರು. ಇಂಥ ನಾಯಕರನ್ನ ನಾವು ಸಾಕಷ್ಟು ಸುತ್ತ ಸೋ ಸೋಲಿಸ್ಬಿಟ್ಟೆವು. ನಿಜವಾಗ್ಲೂ ನಮ್ಮ ಸಾಗರ ತಾಲೂಕು ರೈತರು ಭಾರಿ ತಪ್ಪು ಮಾಡ್ತಾಯಿದ್ದೀವಿ ಅಂತ ಕಾಣಿಸ್ತೈತಿ. ದಯಮಾಡಿ ಇವತ್ತಿನ ಶಾಸಕರು ಮೋಜು ಮಸ್ತಿಗೆಲ್ಲೋ ಹೊರದೇಶದಾಗೆ ಏನೋ ಜನರು ಕಷ್ಟಕ್ಕೆ ದುಡ್ಡು ತರಕ್ಕೆ ಹೋಗ್ಯಾರಂತನೂ ಗೊತ್ತಿಲ್ಲ, ಅಥವಾ ಮೋಜು ಮಸ್ತು ಮಾಡೋಕ್ಕೆ ಹೋಗ್ಯಾರಂತ ಗೊತ್ತಿಲ್ಲ, ಕಾಣೆ ಆಗಿದ್ದಾರೆ. ದಯಮಾಡಿ ಮಾಧ್ಯಮ ಮಿತ್ರರು ಅವ್ರು ಎಲ್ಲೇ ಇದ್ದಾರೆ, ಹೊರದೇಶ ಅಲ್ಲ, ಇವತ್ತು ಮಾಧ್ಯಮಗಳು ಸಾಕಷ್ಟು ಬೆಳೆದವು, ಎಲ್ಲೇ ಇದ್ದರೂ ನಮ್ಮ ಸಾಗರ ತಾಲೂಕಿನ ಕಷ್ಟ ಸುಖದ ಬಗ್ಗೆ ಅಲ್ಲೇ ಮಾತಾಡ್ಬೋದಿತ್ತು ಅವರು. ಈವಾಗ ನಾನು ಹೋದರೆ ಹುಲ್ಲತ್ತಿ ಹಳ್ಳ ಮೂರನೇ ವರ್ಷ ಆಯ್ತು ಒಡೆದು, ಹಾಲಿ ಶಾಸಕ ಇನ್ನೂರು ಕೋಟಿ ತಂದೆ, ಎರಡು ಸಾವಿರ ಕೋಟಿ ತಂದೆ ಅಂತ ಹೇಳ್ತಾರೆ. ಇವರು ಕ ಎಷ್ಟು ತಂದೆ, ಕಮಿಷನ್ ಎಷ್ಟು ಬಂತು, ಇಷ್ಟಕ್ಕೆ ಶಾಸಕ ಆಗೋದು ಬೇಡ. ಎಲ್ಲೆಲ್ಲಿ ನ್ಯೂನ್ಯತೆಗಳೈತಿ, ಬರೇ ದೊಡ್ಡ ದೊಡ್ಡ ಇದನ್ನ ಮಾಡೋದು, ಪ್ಯಾಕೇಜ್ ಮಾಡೋದು, ಕಾಂಟ್ರಾಕ್ಟ್ ಕೊಡೋದಲ್ಲ. ಹುಲ್ಲತ್ತಿ ಹಳ್ಳ ಮೂರು ವರ್ಷ ಆಯ್ತು ಗದ್ದೆ ಹೊಡೆದು ಒಂದು ಲಲಿತಮ್ಮ ಅಂತೇಳಿ ಗದ್ದೆ ಮಾಡೋಕ್ಕೆ ಬರ್ದೆ ಅಳ್ತೈತಿ, ಹಿಡಿ ಶಾಪ ಆಗ್ತೈತಿ. ಅವ್ರು ಏನೇನು ಕೆಟ್ಟ ಶಾಪ ಆಗ್ತೈತಿ ಅನ್ನೋದು ನನಗೆ ಅರ್ಥ ಆಗ್ತೈತಿ. ದಯಮಾಡಿ ರೈತರು ತುಂಬ ಕಷ್ಟದಾಗಿದ್ದಾರೆ. ದಯಮಾಡಿ ಮಾಧ್ಯಮ ಮಿತ್ರರು ಈ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತರಬೇಕು. ಮತ್ತು ರೈತರು ಹೆದರೋದು ಬೇಡ. ಇವತ್ತು ಪ್ರತಿಯೊಬ್ಬ ರೈತನು ನಾಯಕ ಆಗಿ ಸೃಷ್ಟಿ ಆಗ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಈಗ ನಿಮಗೆ ಏನೇನು ಅನಾಹುತಗಳಾಗ್ಯವು, ರೋಡ್ ಹಾಳಾಗೋದು, ಚರಂಡಿ ಹಾಳಾಗೋದು ಅಥವಾ ಜಮೀನು ಹಾಳಾಗೋದು, ದಿಢೀರ್ ಅಂತ ನಮ್ಮ ತಹಸೀಲ್ದಾರರು ಮತ್ತು ಎ ಸಿ ಅವರೆಲ್ಲ ತುಂಬ ಟಾಪ್ ಒನ್ ಅಧಿಕಾರಿಗಳಿದ್ದಾರೆ. ಕೂಡಲೇ ನಿಮ್ಮ ಅನಿವಾರ್ಯತೆ ಏನೈತೆ ಅದಕ್ಕೆ ಒಂದು ಅರ್ಜಿ ಮಾಡಿರಿ, ಕೊಡ್ರಿ. ನಾವು ಎ ಸಿ ಅವರು ತಹಸೀಲ್ದಾರೆಲ್ಲ ಕೂತ್ಕೊಂಡು ಅದನ್ನ ಫಾಲೋಅಪ್ ಮಾಡೋಕ್ಕಾಗಿ ಪ್ರಯತ್ನ ಪಡ್ತೀವಿ. ನಿಮಗೆ ಒಂದು ಪಕ್ಷ ಅಂಥವ್ರನ್ನ ಭೇಟಿ ಮಾಡೋಕ್ಕೆ ಕಷ್ಟ ಆದರೆ ನಮ್ಮಂಥ ರೈತ ಮುಖಂಡರು, ನಮ್ಮಂಥ ಹೋರಾಟಗಾರನ ಜೊತೆ ಬಂದು ನಿಮ್ಮ ಕಷ್ಟ ಸುಖಗಳನ್ನೆಲ್ಲ ಹೇಳ್ಕೊಂಡು ಅಲ್ಲಿ ವರದಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ರೈತರಿಗೆ. ಮತ್ತು ಸಿಗಂದೂರು ಹೋಗ್ತಕ್ಕಂಥ ಪ್ರಯಾಣಿಕರಿಗೆ ಸಿಗಂದೂರು ಡ್ಯಾಮ್ ಆಚೆ ಕಡೆ ನನಗೆ ಎಸ್ ಟಿ ಬಸ್ಸನ್ನು ಬಿಡಬೇಕು ಅಂತೇಳಿ ಎಸ್ ಟಿ ಮ್ಯಾನೇಜರ್ ಹತ್ರ ಒಂದು ಮೊನ್ನೆ ಮಾತುಕತೆ ಮಾಡೀನಿ. ದಯಮಾಡಿ ಆಚೆ ಕಡೆ ಬಾಡಿಗೆ ಹೊಡಿಯೋಂಥವ್ರು ಇಲ್ಲಿಂದ ಹೋಗ್ತಕ್ಕಂಥ ಪ್ರಯಾಣಿಕರ ಮೇಲೆ ಕೆಲವು ಟೈಮ್ ಹಲ್ಲೆ ಮಾಡ್ತಾರೆ. ನಾನೇ ಒಂದಿನ ಒಬ್ಬ ಪ್ರಯಾಣಿಕರ ಮೇಲೆ ಹಲ್ಲೆ ಮಾಡಿದ್ನ ಬಿಡಿಸಿ ಬಂದೀನಿ. ದಯಮಾಡಿ ನಮಗೆ ಶಕ್ತಿ ಯೋಜನೆಯಿಂದ ಜನಸಾಮಾನ್ಯರಿಗೆ ಒಳ್ಳೆಯದಾಗುತ್ತೆ. ಎಸ್ ಟಿ ಬಸ್ ಬಿಡದೇ ಇದ್ದರೆ ನಾನು ಎಸ್ ಟಿ ಬಸ್ಸಿನ ಮ್ಯಾನೇಜರ್ ಆಫೀಸ್ ಮುಂಭಾಗ ಧರಣಿ ಸತ್ಯಾಗ್ರಹ ಮಾಡ್ತೀನಿ. ದಯಮಾಡಿ ಇದಾಗಬೇಕು. ಮತ್ತು ಜಿಲ್ಲಾ ಪರಿಷತ್ ಎ ಡಬ್ಲ್ಯೂ ಮತ್ತು ಪಿ ಡಬ್ಲ್ಯೂ ಎ ಡಬ್ಲ್ಯೂಗಳು ಅವರು ನೆಗ್ಲೆಕ್ಟ್ ಮಾಡೋದ್ರಿಂದ ಕಾಂಟ್ರಾಕ್ಟ್ಗಳಿಗೆ ಹೆಲ್ಪ್ ಮಾಡೋಕ್ಕಾಗಿ ಈ ಏನು ಕಾಮಗಾರಿ ನಡೀತವೋ ಅದ್ರ ಎಸ್ಟಿಮೇಟ್ ತೋರ್ಸೋಕ್ಕಾಗಿ ಸೈಡಿಗೆ ಅವರು ಮಣ್ಣನ್ನು ಅಗದು ತೋರಿಸ್ತಾರೆ, ನಾ ಇಷ್ಟು ಥಿಕ್ನೆಸ್ ಹಾಕೀನಿ ಅಂತೇಳಿ. ಅಷ್ಟ್ರ ಮೇಲೆ ಆ್ಯಕ್ಚುಲಿ ಗ್ರಾವೆಲ್ ತುಂಬಕ್ಕವರು ಗ್ರಾವೆಲ್ ತುಂಬದೇ ಇರೋದ್ರಿಂದ ಈ ಟೂ ವೀಲ್ ವೆಹಿಕಲ್ನವರು ಈ ಡಬ್ ಲಾರಿ ಬಸ್ಸು ಬಂದಾಗ ಸೈಡಿಗೆ ತಗೊಳಕ್ಕೆ ಹೋಗ್ಬೇಕಾದ್ರೆ ಸ್ಕಿಡ್ಡಾಗಿ ಬಿದ್ದು ಸಾಯ್ತಾ ಇದ್ದಾರೆ. ಮೊನ್ನೆ ಹಿರೇನಲ್ಲೂರಾಗ ಒಬ್ಬ ಹುಡ್ಗ ಆ ಥರ ದುರ್ಮರಣ ಹೊಂದ. ಎ ಡಬ್ಲ್ಯೂಗಳು ಎಚ್ಚರಿಕೆಯಿಂದ ಕಾಂಟ್ರಾಕ್ಟ್ಗಳ ಮುಲಾಜಿಗಾಗಿ ಹೋಗದೆ, ಕಾಂಟ್ರಾಕ್ಟ್ಗಳ ಮ್ಯಾನೇಜ್ಮೆಂಟ್ ಇರ್ತೈತೆ ಎರಡು ಮೂರು ವರ್ಷಗಟ್ಟಲೆ, ಆ ಪಕ್ಕಕ್ಕೆ ಸೈಡಿಗೆ ಮಣ್ಣು ಹಾಕ್ಸಿ ಸರಿಯಾದ ರೀತಿ ಮಾಡಿದ್ರೆ ಆಯ್ತು. ಇಲ್ಲಾಂದರೆ ಮುಂದಿನ ದಿನದಾಗೆ ನಾನು ಜಿಲ್ಲಾ ಪರಿಷತ್ ಎ ಡಬ್ಲ್ಯೂ ಮತ್ತು ಪಿ ಡಬ್ಲ್ಯೂ ಎ ಡಬ್ಲ್ಯೂ ಮುಂದ್ಗಡೆ ನಾನು ಧರಣಿ ಸತ್ಯಾಗ್ರಹ ಮಾಡ್ಬೇಕಾಗತ್ತೆ. ದಯಮಾಡಿ ಎಚ್ಚರಿಕೆಯಿಂದ ಗಮನ ಕೊಡ್ಬೇಕು ಅವರು. ನಾನೊಬ್ಬ ರೈತ ಮುಖಂಡ ಆಗಿ ಅವರಿಗೆ ಸಂಪೂರ್ಣ ಹೇಳ್ತಾ ಇದ್ದೀನಿ, ರೈತರು ಯಾವುದೇ ಜನಪ್ರತಿನಿಧಿ ಬರ್ನಲ್ಲ ಅಂತ ಹೆದರೋದು ಬೇಡ. ಯಾಕಂದರೆ ನಮ್ಮಂಥ ಹೋರಾಟಗಾರರು, ನಮ್ಮಂಥ ನಾಯಕರು ಈ ತಾಲೂಕಿನಾಗ ಬೇಕಾದಷ್ಟು ಜನ ಇದ್ದೀವಿ ನಾವು. ಒಂದು ರೂಪಾಯಿನೂ ಯಾರಿಂದ ನಿರೀಕ್ಷೆ ಮಾಡ್ದೇ, ಯಾವುದೇ ಕಮಿಷನ್ನಿಗೆ ಆಸೆ ಪಡ್ದೇ ಜನಸಾಮಾನ್ಯರು ಕೆಲಸ ಮಾಡ್ತಾಯಿದ್ದೀವಿ. ದಯಮಾಡಿ ಕಳೆದೋದಂಥ ಎಮ್ ಎಲ್ ಎಗಳನ್ನೂ ಹುಡ್ಕೋದು ಬೇಡ, ಸೋತೋದಂಥ ಜನಪ್ರತಿನಿಧಿನೂ ಹುಡ್ಕೋದು ಬೇಡ. ಇವ್ರನ್ನೆಲ್ಲ ಬಿಟ್ಟು ಮುಂದಿನ ಒಂದು ದಿನದಾಗೆ ಹೊಸ ನಾಯಕರನ್ನು ಸೃಷ್ಟಿ ಮಾಡೋಕ್ಕೆ ನಾವು ನೀವು ಪಣ ತೊಡೋಣ. ದಯಮಾಡಿ ನೀವು ಹೆದರದೆ ಎ ಸಿ ಮತ್ತು ತಹಸೀಲ್ದಾರ್ ಮುಖಾಂತರ ನೀವು ಅರ್ಜಿ ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನ ಅಪ್ರೂವಲ್ ಮಾಡ್ಸೋಣ. ಅಲ್ಲೇನಾದ್ರು ನೀವು ಕೊಟ್ಟಿರೋ ಅರ್ಜಿಗೆ ಅಪ್ರೂವಲ್ ಮಾಡದೆ ರಾಜಕೀಯ ಮಾಡಿದ್ರೆ ರಾಜಕೀಯ ಹಿತೈಷಿಗಳು ಏನಾದ್ರು ಕೈ ಆಡಿಸಿ ನಿಮ್ಮ ಅರ್ಜಿಗೆ ಅದನ್ನೇನಾದ್ರು ಫೇಲ್ ಮಾಡಿದ್ರೆ ನಾನು ಮುಂದಿನ ದಿನದಾಗ ಹೋರಾಟ ಮಾಡಿ ನಿಮಗೆ ನ್ಯಾಯ ಕೊಡ್ಸೋಂಥ ಶಕ್ತಿ ನನ್ನ ಹತ್ರ ಐತಿ. ದಯಮಾಡಿ ಮಾಧ್ಯಮ ಮಿತ್ರರ ಹತ್ರ ನನ್ನ ಫೋನ್ ನಂಬರ್ ಇರ್ತೈತಿ, ತಗೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿರಿ ಅಂತೇಳಿ ತಮಗೆ ನಾನು ಮಾಧ್ಯಮ ಮಿತ್ರರಿಂದ ಕರೆ ಕೊಡ್ತಾ ಇದ್ದೀನಿ. ದಯಮಾಡಿ ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ. ಸರ್, ಮನೆ ಮನೆಗೆ ಹಂಗೆ ಕಾಮಗಾರಿ ಕೆಲಸ ತಾಲೂಕಾದ್ಯಂತ ಲೋಪದೋಷ ನಡೀತಾ ಐತಿ. ಯಾಕಂದ್ರೆ ಇವರು ಟಾರು ಡೊಂಚಿಗೆಲ್ಲ ಮನೆ ಮನೆ ಗಂಗೆ ಪೈಪೆಲ್ಲ ಹಾಕಿಬಿಟ್ರು. ಅರ್ಧಂಬರ್ಧ ಮಾಡೋದು, ನಿಲ್ಸೋಗೋದು, ಅದಕ್ಕೆ ಕ್ಲೀನಾಗಿ ಮಣ್ಣು ತುಂಬಲ್ಲ, ಮತ್ತು ಅದ್ರ ಮೇಲೆ ಗ್ರಾವೆಲ್ ಹಾಕಿ ಅಥವಾ ಅದಕ್ಕೇನು ಹೊಡಿತಾರಲ್ಲ ರೋಣು ರೋಣು ಹೊಡಿದ್ದೀನಿ, ಅಲ್ಲಲ್ಲೇ ಬಿಟ್ಟು ಹೋಗಿ ಇವತ್ತು ಸ್ಕಿಡ್ಡಾಗಿ ಮನೆ ಕಾಗೋಡ ಹತ್ರ ಒಬ್ಬ ಹುಡುಗ ಸತ್ತ, ಪೈಪೆಲ್ಲ ಅರ್ಧಂಬರ್ಧ ಬಿಟ್ಟು ಹೋಗೋದು, ಅಲ್ಲಿ ಬೈಕ್ ಐಕೆಲ್ಲ ಸಿಕ್ಕಾಕಿನದು, ಸ್ಕಿಡ್ ಆಗೋದು, ಇಂಥದ್ದೆಲ್ಲ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಕಾಂಟ್ರಾಕ್ಟ್ಗಳಿಗೆ ಸರಿಯಾದ ರೀತಿ ವಾರ್ನ್ ಮಾಡಬೇಕು. ಬರೀ ಕಾಂಟ್ರಾಕ್ಟ್ದಾರರು ಇಂಜಿನಿಯರ್ಸ್ಗಳು ಸಂಬಂಧಗಳನ್ನ ಫಸ್ಟ್ ದೂರ ದೂರ ಇಟ್ಕೋಬೇಕು. ಹಾಂ, ಇದಕ್ಕೆ ಎಮ್ ಎಲ್ ಎಗಳು ಸಂಬಂಧಗಳನ್ನ ದೂರ ಇಟ್ಕೋಬೇಕು. ಇವರು ಬರೀ ನಾನು ಎಷ್ಟು ಕೋಟಿ ತಂದೆ, ಎಷ್ಟು ಪರ್ಸೆಂಟೇಜ್ ಬಂತು, ಬರೀ ಲೆಕ್ಕಾಚಾರ ಹಾಕೋದು. ಈ ಹರತಾಳ ಹಾಲಪ್ಪ ಮತ್ತು ಗೋಪಕೃಷ್ಣ ದಾಯೋದಿಗಳ ಥರ ದಿನಾನು ಟ್ರೀಟ್ಮೆಂಟ್ ಮಾಡ್ಕೊಳೋದು. ಅಂದರೆ ಇವನಿಗೆ ಅವ್ನು ಚಾಟ್ ಮಾಡೋದು, ಅವ್ನಿಗೆ ಇವ್ನು ಚಾಟ್ ಮಾಡೋದು. ಈ ಚಾಟ್ ಮಾಡೋಕ್ಕಲ್ಲ ನಿಮ್ಮನ್ನು ಆಯ್ಕೆ ಮಾಡಿರೋದು. ಜನಸಾಮಾನ್ಯರು ಕಷ್ಟ ಸುಖ ಮತ್ತು ಕೆಲಸಗಳನ್ನ ನ್ಯೂನ್ಯತೆ ಇಲ್ದಂಗೆ ಮಾಡೋಂಥ ಒಂದು ಜವಾಬ್ದಾರಿ ತಗುತ್ತೆ ಅಂತ ನೀವು ಚುನಾವಣೆಗೆ ಬಂದದ್ದು. ಹಾಂ, ನಿಮ್ದೆಲ್ಲ ಇನ್ನೂರು ಮುನ್ನೂರು ರೂಪಾಯಿ ಹಣಕ್ಕಾಗೆಲ್ಲ ಓಟ್ ಕೊಟ್ಟದ್ದು. ನಾನು ನಿಮ್ಮ ಜವಾಬ್ದಾರಿ ತಗೊಂಡು ಈ ತಾಲೂಕನ್ನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದಕ್ಕೆ ನಿಮಗೆ ಓಟ್ ಕೊಟ್ಟದ್ದು. ಕಾಗೋಡು ತಿಮ್ಮಪ್ಪನಂಥ ನಾಯಕತ್ವ ಇವತ್ತಿನವರೆಗೂ ನಮ್ಮ ತಾಲೂಕಿಗೆ ಸಿಗನಲ್ಲ. ಇವ್ರು ಯಾರು ನಾವು ತಾಲೂಕಿಗೆ ತನ್ಕೊಂಡು ಇವತ್ತು ತಾಲೂಕು ದರಿದ್ರ ಹಿಡ್ದಂಥ ಸ್ಥಿತಿ ಹತ್ತು ಹದಿನೈದು ವರ್ಷದಿಂದ ಬಂದೈತಿ. ದಯಮಾಡಿ ಮುಂದೆ ಇದು ಸರಿ ಮಾಡಲ್ಲ ಅಂದರೆ ನಾವು ಮುಂದಿನ ದಿನದಾಗೆ ಕಾಗೋಡು ತಿಮ್ಮಪ್ಪನಂಥ ದಿಟ್ಟ ಒಬ್ಬ ನಾಯಕನ ಹುಡುಕ್ಬೇಕಾಗಂಥ ಸನ್ನಿವೇಶಗಳನ್ನ ಇವರಿಬ್ಬರು ನಾಯಕರು ಮಾಡಿಕೊಡ್ತಾ ಇದ್ದಾರೆ. ಜನ ಎಚ್ಚರಿಕೆಯಿಂದ ಮುಂದಿನ ದಿನದಾಗೆ ನಾವು ಹೊಸ ನಾಯಕರನ್ನ ಸೃಷ್ಟಿ ಮಾಡೋಕ್ಕೆ ಯುವ ಪೀಳಿಗೆಗಳು ಮನಸ್ಸು ಮಾಡಬೇಕು. ಬರೇ ಮೋದಿಜಿ ಜಿಂದಾಬಾದ್, ಈ ಪಕ್ಷ ಜಿಂದಾಬಾದ್ ಬೇಡ, ಪಕ್ಷಾತೀತವಾಗಿ ಜನ ರೆಡಿ ಆಗೋಕ್ಕೆ ರೆಡಿ ಆಗ್ರಿ. ನಿಮ್ಮಂಥರಿಗೆ ನಾವು ಪ್ರೇರಣೆ ಆಗಿ ನಿಮಗೆ ಶಕ್ತಿ ಕೊಡ್ತೀವಿ. ದಯಮಾಡಿ ನಾವು ಸತತ ಹೋರಾಟಗಾರರಾಗಿರ್ತೀವಿ. ನಾವು ಯಾವುದೇ ಲಾಭ ನಷ್ಟನ ನಿರೀಕ್ಷೆ ಮಾಡಿದಂಥ ವ್ಯಕ್ತಿ ಆಗಿ ನಿಮ್ಮ ತಾಲೂಕಿನಾಗ ನಾವು ಕೆಲಸ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.